ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಡಿಯಲ್ಲಿ ಅಗತ್ಯಸ್ಥರಿಗೆ ನೆರವು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅವಶ್ಯಕಸ್ಥರಿಗೆ ನೆರವು ನೀಡಿ ಅಂಗವಿಕಲರಿಗೆ ವೀಲ್ಚೇರ್, ಆರ್ಥಿಕ ಪೆನ್ಷನ್ ವೇತನ, ಶಿಕ್ಷಣಕ್ಕಾಗಿ ವಿದ್ಯಾರ್ಥಿ ವೇತನ ವಿತರಿಸಿ ಸಮಾಜದಲ್ಲಿ ಹಿಂದುಳಿದ ಮತ್ತು ಅಗತ್ಯಸ್ಥರಿಗೆ ಆರ್ಥಿಕ ಮತ್ತು ಸಾಮಾಜಿಕ ದೃಷ್ಟಿಯಲ್ಲಿ ಸಹಾಯ ಮಾಡಲಾಗಿದೆ. ನಿಪ್ಪಾಣಿ ತಾಲೂಕಿನ ಭೋಜ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ನಿಪ್ಪಾಣಿ ಎರಡನೇ ವಲಯ ಯೋಜನಾ ಕಚೇರಿ ಮತ್ತು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕಕ್ಕೇರಿ ಶಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಮ ಪೂಜ್ಯ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಹೆಗ್ಗಡೆ ಇವರ ಕೃಪಾ ಆಶೀರ್ವಾದಗಳೊಂದಿಗೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಭೋಜ ವಲಯ ಇವರ ಸಹಯೋಗದಿಂದ ಸಾಮೂಹಿಕ ಶ್ರೀ ವರಲಕ್ಷ್ಮೀ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಕಾರ್ಯಕ್ರಮದ ಅಧ್ಯಕ್ಷರು ಭೋಜ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯರು ಸೌ ಆಶಾರಾಣಿ ರಾಹುಲ್ ಪಾಟೀಲ, ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ಟೊನ್ನೆ ಮೇಡಂ, ಸದಸ್ಯರು ಶ್ರೀ ಜೀವನ್ ಥೋರಬಲೆ, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮತ್ತು ಜೈ ಕಿಸಾನ್ ರೈತ ಸಂಘಟನೆ ಅಧ್ಯಕ್ಷರು ಶ್ರೀ ರಮೇಶ್ ಪಾಟೀಲ, ರೈತ ಸಂಘದ ಮುಖಂಡರು ಶ್ರೀ ಶೀತಲ ಬಾಗೆ, ಜಿಲ್ಲಾ ನಿರ್ದೇಶಕರು ವಿಠ್ಠಲ್ ಸಾಲಿಯಾನ, ತಾಲೂಕು ಯೋಜನಾಧಿಕಾರಿಗಳು ಶ್ರೀ ಮಂಜುನಾಯ್ಕ, ಉಪನ್ಯಾಸಕರು ಶ್ರೀ ಗೋಪಾಲ ಮಹಾಮುನಿ ಜೊತೆಗೆ ಉಪಸ್ಥಿತ ಗಣ್ಯ ಮಾನ್ಯರ ಅಮೃತಹಸ್ತದಿಂದ ದೀಪ ಪ್ರಜ್ವಲನೆಯನ್ನು ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಕಾರ್ಯಕ್ರಮದ ಪ್ರಮುಖ ಮಾರ್ಗದರ್ಶಿಗಳಾಗಿ ಮಾತನಾಡುತ್ತಾ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ದಂಪತಿಗಳ ಸಮಾಜ ಸೇವೆ ಮತ್ತು ಅನೇಕ ಗ್ರಾಮಗಳಲ್ಲಿ ಅವರು ಮಾಡಿದ ಜನಸಹಾಯ ಅಪಾರವಾದದ್ದು ಎಂದು ಹೇಳುತ್ತಾ, ಉಪನ್ಯಾಸಕರು ಶ್ರೀ ಗೋಪಾಲ ಮಹಾಮುನಿಯವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮತ್ತು ಒಕ್ಕೂಟ ಸಂಘಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
संस्कृतीचं जतन करण्यासाठी कार्यक्रम आयोजित करणं ही खूप मोठी गोष्ट असते. तसे कार्यक्रम या मंचतर्फे आयोजित करण्यात येतात. मी पुन्हा एकदा तुम्हा सर्वांच्या वतीने श्री क्षेत्र धर्मस्थळ ग्रामाभिवृद्धी जो संघ आहे त्यांना खूप खूप धन्यवाद देतो.
ಆಗಸ್ಟ್ 20ರಂದು ಭೋಜ ಗ್ರಾಮದ ಜಿಜಾಮಾತಾ ಸಭಾಗೃಹದಲ್ಲಿ ಆಯೋಜಿಸಲಾದ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ಕಾರ್ಯಕ್ರಮದಲ್ಲಿ ಮಹಿಳೆಯರು ಭಾಗವಹಿಸಿ ವರಮಹಾಲಕ್ಷ್ಮಿ ಪೂಜೆ ಮಾಡಿ ಲಕ್ಷ್ಮೀ ಮಾತೆಗೆ ಕೈಮುಗಿದರು. ಅತ್ಯಂತ ಭಕ್ತಿಮಯ ವಾತಾವರಣದಲ್ಲಿ ಜರುಗಿದ ವರಮಹಾಲಕ್ಷ್ಮಿ ಪೂಜೆ ಕಾರ್ಯಕ್ರಮದಲ್ಲಿ ಮಹಾಪ್ರಸಾದ ವಿತರಿಸಲಾಗಿ ಉಪಸ್ಥಿತ ಭಕ್ತರು ಮಹಾಪ್ರಸಾದದ ಲಾಭವನ್ನು ಪಡೆದರು. ಈ ವೇಳೆ ಧರ್ಮಸ್ಥಳ ಸಂಘ ವಲಯ ಮೇಲ್ವಿಚಾರಕರು ಪ್ರವೀಣ್ ಮುತಗಿ, ಒಕ್ಕೂಟ ಅಧ್ಯಕ್ಷರು ಸುಲೋಚನಾ ಕುರುಡೇಕರ್, ವಲಯದ ಸೇವಾ ಪ್ರತಿನಿಧಿಗಳು, ಶೌರ್ಯ ಸ್ವಯಂ ಸೇವಕರು, ಭಕ್ತವೃಂದ, ಮಹಿಳಾ ವರ್ಗ ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.